ಮೊದಲನೆಯ ಪ್ರಶ್ನೆ, ಎರಡು ನೂರು ನೋಟಿನ ಮೇಲೆ ಯಾವ ಚಿತ್ರ ಇದೆ? ಆಪ್ಷನ್ ಎ ಹಂಪಿ ಕಲ್ಲಿನ ರಥ, ಆಪ್ಷನ್ ಬಿ ರಾಣಿ ಕಿ ವಾಲ, ಆಪ್ಷನ್ ಸಿ ಸಾಂಚಿ ಸ್ತೂಪ, ಆಪ್ಷನ್ ಡಿ ಎಲ್ಲೋರ ಗುಹೆಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ಸಾಂಚಿ ಸ್ತೂಪ. ಎರಡನೆಯ ಪ್ರಶ್ನೆ, ಯಾವ ಪಕ್ಷಿಗೆ ರಾತ್ರಿ ಸಮಯದಲ್ಲಿ ಕಣ್ಣು ಕಾಣಿಸುವುದಿಲ್ಲ? ಆಪ್ಷನ್ ಎ ಹದ್ದು, ಆಪ್ಷನ್ ಬಿ ಗೂಬೆ, ಆಪ್ಷನ್ ಸಿ ಕೋಳಿ, ಆಪ್ಷನ್ ಡಿ ಗುಬ್ಬಚ್ಚಿ. ಸರಿಯಾದ ಉತ್ತರ ಆಪ್ಷನ್ ಬಿ ಗೂಬೆ.